TCS NQT 2025 ಹೆಸರೇ ಸೂಚಿಸುವಂತೆ ಇದನ್ನ 2025 ವಾರ್ಷಿಕದಲ್ಲಿ ತೇರ್ಗಡೆ ಆಗುತ್ತಿರ್ತಕ್ಕಂಥ ವಿದ್ಯಾರ್ಥಿಗಳು ಈ ಎಕ್ಸಾಮ್ನ ಬರೀಬಹುದು. In short, the students who are in the final year, they are eligible for the TCS NQT ಅಲ್ವಾ? ಸೊ ಹಾಗೆ ಯಾವ ವಿದ್ಯಾರ್ಥಿ ಕೊನೆಯ ವರ್ಷದಲ್ಲಿದ್ದಾರೆ ಇಂಜಿನಿಯರಿಂಗ್ ಅಲ್ಲಿ, ಅವರು TCS NQTನ ಬರಿಬಹುದು. ಸೊ ಇದು TCS NQT ಒಂದು ಸಂಕ್ಷಿಪ್ತ ವಿವರ.
ಎಸ್ ಸರ್. ಮತ್ತು ಸರ್, ಸ್ಟೂಡೆಂಟ್ಸ್ಗೆ ಕೊನೆ ದಿನಾಂಕ ಬಂದು 23rd March 2025 registration.
ಹೌದೌದು, ಈ ಕೊನೆ ದಿನಾಂಕ 23rd ಇದೆ. ಸೊ ಅದಕ್ಕೆ ಕ್ವಿಕ್ ಆಗಿ ನೀವು ಇದೇ ತರ ವಿಡಿಯೋ ಮಾಡ್ತಿದ್ರೆ ತುಂಬಾ, I think ಇದು ಒಳ್ಳೆಯ ಒಂದು ಇನಿಷಿಯೇಟಿವ್ ತಗೊಂಡಿದ್ದೀರಿ. ಇದು ಆಗ್ಬೇಕು ಅಂದ್ರೆ ಸ್ಟೂಡೆಂಟ್ಸ್ಗೆ ಇದ್ರ ಬಗ್ಗೆ ಅವೇರ್ನೆಸ್ ಬರಬೇಕು. ಇನ್ನು ಮೋಸ್ಟ್ ಆಫ್ the students ಏನ್ ಮಾಡ್ತಾರೆ ಅಂದ್ರೆ, ನಮ್ಗೆ ನಾನು ನಾನ್ IT ಇದ್ದೀನಿ, ನನ್ಗೆ TCS exam ಅಥವಾ TCS crack ಆಗುತ್ತೆ ಇಲ್ಲೋ ಗೊತ್ತಿಲ್ಲ, ಹೀಗೆಲ್ಲ ಪ್ರಶ್ನೆಗಳಿರುತ್ತೆ. ಮತ್ತೆ TCS ಅಲ್ಲಿ ನಾನು ಹೇಳೋ ಪ್ರಕಾರ ಅದರಲ್ಲಿ ಮೂರು ಸೆಲೆಕ್ಷನ್ ಆಗ್ಬೋದು TCS NQT 2025 ಬರೆದ್ರೆ. ಒಂದು TCS Ninja, TCS Digital, TCS Prime. So see, ಒಂದೇ ಎಕ್ಸಾಮ್ ಬರೆದ್ರೆ ನೀವು ಮೂರು ಲೆವೆಲಲ್ಲಿ ಕ್ವಾಲಿಫೈ ಆಗ್ಬೋದು. ನಿಮ್ಮ ಪ್ರೊವೈಡೆಡ್ ನಿಮ್ಮ ಒಂದು ಟೆಸ್ಟ್ ಪೇಪರು, ಅಪ್ಟಿಟ್ಯೂಡು ಮತ್ತು ನಿಮ್ಮ ಕೋಡಿಂಗ್, ನಿಮ್ಮ ರಿಸಲ್ಟ್ ಚೆನ್ನಾಗಿದ್ರೆ ನೀವು 3.3 ಲ್ಯಾಕ್ ಪ್ಯಾಕೇಜಿಂದ 11 ಲಕ್ಷ ಪ್ಯಾಕೇಜ್ವರೆಗೂ ನೀವು ತಗೊಳ್ಬೋದು. ಸೊ ಅದು ಒಂದು TCS NQT ಒಂದು ಸೌಂದರ್ಯತೆ. ಓಕೆ, ಸೊ ಅದಕ್ಕೋಸ್ಕರ ನಾನು ವಿದ್ಯಾರ್ಥಿಗಳಲ್ಲಿ ಒಂದು ಕಳಕಳಿ ವಿನಂತಿ ಏನಂದ್ರೆ, ನೀವು ಹಾರ್ಡ್ ವರ್ಕ್ ಮಾಡೋಕ್ಕಿಂತ ಸ್ಮಾರ್ಟ್ ವರ್ಕ್ ಮಾಡಿ ಮತ್ತು ಡೆಫಿನೆಟ್ಲಿ ನಿಮಗೆ ಇದು ತುಂಬಾ ಈಸಿಯಾಗಿ ಆಗುತ್ತೆ. TCS Ninja ನೋಡಿ, 3.3 lakh package. TCS Digital ಇದು 7 lakh package per annum. TCS Prime ಇದು 11 lakh package per annum. ಅದರಲ್ಲಿ ಎರಡು ಸೆಕ್ಷನ್ಸ್ ಇರುತ್ತೆ. ಒಂದು section part A and part B. So part A ಬಂದ್ಬಿಟ್ಟು ಫೌಂಡೇಶನ್ ಸೆಕ್ಷನ್ ಇರುತ್ತೆ, ಪಾರ್ಟ್ ಬಿ ಬಂದ್ಬಿಟ್ಟು ಅಡ್ವಾನ್ಸ್ಡ್ ಸೆಕ್ಷನ್ ಇರುತ್ತೆ. ಸಿ, ನಾನು ಇದನ್ನ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳ್ತಾ ಇದ್ದೀನಿ. ಅವರು ಮೆಕ್ಯಾನಿಕಲ್ ಆಗಿರ್ಬೋದು, ಎಲೆಕ್ಟ್ರಿಕಲ್ ಆಗಿರ್ಬೋದು, electronics and communication engineering and computer science engineering, IT sector ಯಾರೇ ಆಗಿರಲಿ, ಇನ್ಫಾರ್ಮೇಶನ್ ಟೆಕ್ನಾಲಜಿ ಯಾರೇ ಆಗಿರಲಿ, ಅವ್ರಿಗೆ ಇದೇ ಎಕ್ಸಾಮ್. ಒಂದು ಫೌಂಡೇಶನ್ ಸೆಕ್ಷನ್ TCS ಅಲ್ಲಿ, ಇನ್ನೊಂದು advanced section. So foundation section ಅಲ್ಲಿ ನ್ಯೂಮೆರಿಕಲ್ ಎಬಿಲಿಟಿ ಕೇಳ್ತಾರೆ, ಅದ್ರ ಮೇಲೆ ಕ್ವೆಶನ್ಸ್ ಇರುತ್ತೆ. ವರ್ಬಲ್ ಎಬಿಲಿಟಿ ಮೇಲೆ ಕ್ವೆಶನ್ಸ್ ಇರುತ್ತೆ, ರೀಸನಿಂಗ್ ಎಬಿಲಿಟಿ ಮೇಲೆ ಕ್ವೆಶನ್ಸ್ ಇರುತ್ತೆ. ಸೊ ಇದು ಬಂದ್ಬಿಟ್ಟು ಫೌಂಡೇಶನ್ ಸೆಕ್ಷನ್ ಅಲ್ಲಿ ಇರುತ್ತೆ. ಈ ಫೌಂಡೇಶನ್ ಸೆಕ್ಷನ್ ಒಂದೊಂದು ಈ ನ್ಯೂಮೆರಿಕಲ್ ಎಬಿಲಿಟಿ 25 ಕ್ವೆಶನ್ಗಳಿರುತ್ತೆ ಅದರಲ್ಲಿ. 25 ನಿಮಿಷ ಟೈಮ್ ಇರುತ್ತೆ. ವರ್ಬಲ್ ಎಬಿಲಿಟಿಲೂ ಕೂಡ 25 ಕ್ವೆಶನ್, 25 ನಿಮಿಷ. ರೀಸನಿಂಗ್ ಎಬಿಲಿಟಿಲೂ 25 ಕ್ವೆಶನ್, 20 ಕ್ವೆಶನ್ಸ್, 25 ನಿಮಿಷ.
ಸೊ ನಂತರ ಪಾರ್ಟ್ ಬಿ ಬಂದ್ಬಿಟ್ಟು ಅಡ್ವಾನ್ಸ್ಡ್ ಸೆಕ್ಷನ್ನು. ಅದರಲ್ಲಿ advanced quantitative and reasoning ability ಮೇಲೆ ಕ್ವೆಶನ್ಸ್ ಇರುತ್ತೆ. ಅದು 15 ಕ್ವೆಶನ್ ಇರುತ್ತೆ, 25 ನಿಮಿಷ ಟೈಮಿಂಗ್ ಇರುತ್ತೆ. ಅದಾದ್ಮೇಲೆ ನಿಮಗೆ ಅಡ್ವಾನ್ಸ್ಡ್ ಕೋಡಿಂಗ್ ಅಂತ ಇರುತ್ತೆ. ಮೂರು ಕೋಡಿಂಗ್ ಕ್ವೆಶನ್ಸ್ ನಿಮಗೆ ವಿಚಾರಿಸ್ತಾರೆ. ಆ ಮೂರು ಕೋಡಿಂಗ್ ಕ್ವೆಶನ್ ನಿಮಗೆ 90 ನಿಮಿಷ ಇರುತ್ತೆ ಟೈಮಿಂಗ್. ಸೊ ಮತ್ತೊಂದು ತುಂಬಾ ಮುಖ್ಯವಾಗಿ ಹೇಳೋದೇನೆಂದ್ರೆ, ಈ ಕೋಡಿಂಗ್ ಕ್ವೆಶನ್ ನೀವು ನಾನು ಜಾವಾದಲ್ಲೇ ಮಾಡಬೇಕು ಅಂತ ಇಲ್ಲ. ನೀವು ಪೈಥಾನಲ್ಲಿ ಮಾಡಿ, ಸಿ ಪ್ರೋಗ್ರಾಮಲ್ಲಿ ಮಾಡಿ, C++ ಅಲ್ಲಿ ಮಾಡಿ, ಯಾವುದಾದ್ರಲ್ಲೂ ಮಾಡಿ, ಬಟ್ ಮಾಡಿ. ಯಾಕಂದ್ರೆ ಕಂಪ್ಯೂಟರ್ ಸೈನ್ಸ್ ಸ್ಟೂಡೆಂಟ್ಸು ಅಥವಾ ಇನ್ಫಾರ್ಮೇಶನ್ ಟೆಕ್ನಾಲಜಿ ಯಾವುದಾದ್ರೂ IT related students ಆದರೆ ಅವ್ರಿಗೆ ಜಾವಾ ಮತ್ತು ಈ ಥರ ಎಲ್ಲ ಲ್ಯಾಂಗ್ವೇಜಸ್ ಈಸಿ ಆಗ್ಬೋದು. But mechanical students, electrical students, automobile students, civil engineering students, ಇವರಿಗೆ ಕೋಡಿಂಗ್ ಸ್ವಲ್ಪ ಡಿಫಿಕಲ್ಟಿ ಆಗಿ ಹೋಗ್ಬೋದು. ಬಟ್ ನಮಗೆಲ್ಲ ಸಿ ಪ್ರೋಗ್ರಾಮ್ ಬರುತ್ತಲ್ವ? ಸೊ ಸಿ ಪ್ರೋಗ್ರಾಮ್ ಬಂದರೆ ಏನು ಪ್ರಾಬ್ಲಮ್? ಆರಾಮಾಗಿ ನೀವು ಅಟೆಂಡ್ ಮಾಡ್ಬೋದು. ಇನ್ನೊಂದು ತುಂಬ ಮುಖ್ಯವಾಗಿರೋದೇನೆಂದ್ರೆ, ನಿಮ್ಮದು ಅಪ್ಟಿಟ್ಯೂಡ್ ರೌಂಡ್ ಕ್ಲಿಯರ್ ಆಗ್ಬಿಟ್ರೆ TCS NQT ಮತ್ತು ಒಂದು ಕೋಡಿಂಗ್ ಕ್ವೆಶನ್ ಅಟೆಂಡ್ ಮಾಡಿಬಿಟ್ರೆ TCS ನಿಂಜಾ ನಿಮ್ಮದೇ ಆಗ್ಬಿಡುತ್ತೆ offer, 3.6 lakh package. ಇಷ್ಟೊಂದು ಇದನ್ನ ಅರ್ಥ ಮಾಡ್ಕೋಬೇಕು. ನಾನು TCS exam clear ಮಾಡ್ಬೇಕಾದ್ರೆ ನಾನು ಕೋಡಿಂಗ್ ಕ್ವೆಶನ್ ಸಾಲ್ವ್ ಆಗಲೇಬೇಕು ಅಂತಿಲ್ಲ. ಅಂದ್ರೆ this is not accurately ಅಂತ speaking, but based on our past experience, ಈ ನಿಮಗೆ ಅಪ್ಟಿಟ್ಯೂಡ್ ಎಲ್ಲ ಕ್ವೆಶನ್ ಸಾಲ್ವ್ ಮಾಡಿ, almost most of the question solve ಮಾಡಿ, ಕೋಡಿಂಗ್ ತ್ರೀ ಕ್ವೆಶನ್ ಅಲ್ಲಿ ಒಂದು ಕ್ವೆಶನ್ ಅದು ಅಟೆಂಪ್ಟ್ ಮಾಡಿ, ಸ್ವಲ್ಪ ಒಂದೆರಡು ಟೆಸ್ಟ್ ಕೇಸಸ್ ಸಾಲ್ವ್ ಮಾಡಿಬಿಟ್ರೆ ನಿಮಗೆ TCS Ninja of 3.6 lakh package, it is yours. 50 to 60, 70 percentage of questions section A, section part A, part B ದಲ್ಲಿ ಮಾಡಿಬಿಟ್ಟು ನೀವು ಒಂದು ಕೋಡಿಂಗ್ ಕ್ವೆಶನ್ ಎಲ್ಲ ಕಂಪ್ಲೀಟ್ ಆಗಿ ಸಾಲ್ವ್ ಆಗಿದೆ ಅಂದ್ರೆ TCS Digital for the package of 7 lakh per annum is yours. ಇಲ್ಲ, part A, part B 50 to 70 percentage of questions ಎಲ್ಲ ಮಾಡಿದ್ದೀನಿ ಸರ್, ನಾನು ಎರಡು ಕೋಡಿಂಗ್ ಕ್ವೆಶನ್ಸ್ ನಾನು ಸಾಲ್ವ್ ಮಾಡಿದ್ದೀನಿ, ಎಲ್ಲ ಟೆಸ್ಟ್ ಕೇಸಸ್ ಆಗಿದೆ ಅಂದ್ರೆ you can go to TCS Prime, 11 lakh per annum. This is very important that ಇದನ್ನ ಅರ್ಥ ಮಾಡ್ಕೊಳ್ಳಲ್ಲ ಸ್ಟೂಡೆಂಟ್ಸ್. ಇದನ್ನ this is very important. ಇಲ್ಲಿ ಬ್ರಾಂಚ್ ಸಂಬಂಧ ಬರಲ್ಲ, ಓನ್ಲಿ your talent. ಮತ್ತು ಸ್ಕೋರಿಂಗು ಕ್ರೈಟೀರಿಯಾ ಅಂತ ಹೇಳಿದ್ನಲ್ಲ, TCS ನಿಂಜಾಗೆ ನೀವು ಅಟ್ಲೀಸ್ಟ್ ಒಂದು ಕೋಡಿಂಗ್ ಕ್ವೆಶನ್ ಅಟೆಂಡ್ ಮಾಡಿ, 50 to 70 percentage of aptitude test solve ಮಾಡಿ, ಡೆಫಿನೆಟ್ಲಿ ನಿಮ್ದಾಗುತ್ತೆ.
ಅದಾದಮೇಲೆ ನಿಮಗೆ ಪೋಸ್ಟ್ ಇಂಟರ್ವ್ಯೂ ಇರುತ್ತೆ. ಇಂಟರ್ವ್ಯೂ, ಟೆಕ್ನಿಕಲ್ ಇಂಟರ್ವ್ಯೂ ಮತ್ತು ಮ್ಯಾನೇಜರಲ್ ಇಂಟರ್ವ್ಯೂ ಇರುತ್ತೆ. ಒಂದು 20ರಿಂದ 30 ನಿಮಿಷ ಇಂಟರ್ವ್ಯೂ ಇರುತ್ತೆ. ಒಂದ್ಸಾರಿ TCS exam ಆದ ನಂತರ ನಿಮ್ಮ ಟೆಸ್ಟ್ ನೋಡ್ಬಿಟ್ಟು ನಿಮ್ಗೆ ಇಮೇಲ್ ಬರುತ್ತೆ TCS ಟೀಮಿಂದ for the next round of interview. Technical round ಮತ್ತು ಮ್ಯಾನೇಜರ್ ರೌಂಡ್ ಇರುತ್ತೆ. ಟೆಕ್ನಿಕಲ್ ರೌಂಡಲ್ಲಿ ಬಂದ್ಬಿಟ್ಟು 20ರಿಂದ 30 ನಿಮಿಷ ನಿಮಗೆ ಟೆಕ್ನಿಕಲ್ ಕ್ವೆಶನ್ಸ್ ವಿಚಾರಿಸ್ತಾರೆ. Technical questions maybe on the programming base ಮೇಲೆ ವಿಚಾರಿಸ್ತಾರೆ, ಡೇಟಾ ಬೇಸ್ ಮೇಲೆ ವಿಚಾರಿಸ್ತಾರೆ, ಆಪರೇಟಿಂಗ್ ಸಿಸ್ಟಮ್ ಮೇಲೆ ವಿಚಾರಿಸ್ತಾರೆ. ಸೊ ಹಾಗೆ ಅದ್ರ ಜೊತೆಗೆ HR round ಇರುತ್ತೆ. 10ರಿಂದ 15 ನಿಮಿಷ HR round. ಅದರಲ್ಲಿ ನಿಮ್ಮದು ಸ್ಟ್ರೆಂತ್ ಅವರು ವಿಚಾರಿಸ್ತಾರೆ, ನಿಮ್ಮ ವೀಕ್ನೆಸ್ ವಿಚಾರಿಸ್ತಾರೆ, ನೀವು ಏನಕ್ಕೆ TCS ಕಂಪನಿನ ಜಾಯಿನ್ ಮಾಡಲಿಕ್ಕೆ ಬಯಸ್ತೀರಿ, ಅದ್ರ ಬಗ್ಗೆ ಅವ್ರು ವಿಚಾರಿಸ್ತಾರೆ. ಅದಾದ ನಂತರ ನಿಮಗೆ ನಿಮ್ಮ ಸ್ಕೋರ್ ಇನ್ನೂ ಚೆನ್ನಾಗಿದೆ, ನೀವು ಒಂದು ಅಥವಾ ಎರಡು ಕೋಡಿಂಗ್ ಕ್ವೆಶನ್ ಸಾಲ್ವ್ ಮಾಡಿದ್ದೀರಾ ಅಂದರೆ ನಿಮಗೆ ಡಿಜಿಟಲ್ ಮತ್ತು ಪ್ರೈಮ್ ಇಂಟರ್ವ್ಯೂ ಕರೀತಾರೆ ಅವರು. ಅಲ್ಲಿ 30ರಿಂದ 45 ನಿಮಿಷ ಇಂಟರ್ವ್ಯೂ ತಗೊಳ್ತಾರೆ. ಮೊದಲು ಟೆಕ್ನಿಕಲ್ ಇಂಟರ್ವ್ಯೂ ಸ್ವಲ್ಪ ಅಡ್ವಾನ್ಸ್ ಆಗಿರುತ್ತೆ. ಅಲ್ಲಿ ಡೇಟಾ ಸ್ಟ್ರಕ್ಚರ್, ಅಲ್ಗಾರಿದಮ್ಸ್ ಮೇಲೆ ಕ್ವೆಶನ್ಸ್ ಕೇಳ್ತಾರೆ, ಮಷಿನ್ ಲರ್ನಿಂಗ್ ಮೇಲೆ ಕೇಳ್ತಾರೆ, ಮೇನ್ಲಿ ನಿಮ್ಮ ಪ್ರಾಜೆಕ್ಟ್ಸ್ ಮೇಲೆ ಕೇಳ್ತಾರೆ, ನೀವು ಹೇಗೆ ಮಾಡಿದಿರ ಪ್ರಾಜೆಕ್ಟ್ಸ್. ಅದಾದಮೇಲೆ HR rounds ಇರುತ್ತೆ, ಸಿಮಿಲರ್ಲಿ TCS ninja. ಮತ್ತೆ ಎಲ್ಲ ಸೆಲೆಕ್ಟ್ ಆದರೆ ಆಫರ್ ಲೆಟರ್ ನಿಮ್ಗೆ ಇರುತ್ತೆ. TCS prime ನೀವು ಕ್ವಾಲಿಫೈ ಆಗದಿದ್ರೆ TCS ninja ಆದ್ರೆ ನಿಮಗೆ ಆಫರ್ ಲೆಟರ್ ಕೈಯಲ್ಲಿರುತ್ತಲ್ಲ. ಸೊ ಹಾಗಾಗಿ this is very important, miss ಮಾಡ್ಕೋಬೇಡಿ ಅನ್ನೋದು ನನ್ನೊಂದು ಅಭಿಪ್ರಾಯ.